ಸ್ಪರ್ಧಾರ್ಥಿಗಳೇ ನಮಸ್ಕಾರ, Super Academy ಗೆ ಸ್ವಾಗತ. ಸ್ನೇಹಿತರೆ, ನಿನ್ನೆ ನಡೆದ ಸಿವಿಲ್ ಪೊಲೀಸ್ ಕಾನ್ಸ್ಟೇಬಲ್ ಪರೀಕ್ಷೆಯ ಕಟ್ ಆಫ್ ಎಷ್ಟು ಇರುತ್ತೆ, ಆಲ್ ಕ್ಯಾಟಗರಿಯ ಆ ಕಟ್ ಆಫ್ ಎಷ್ಟು ಇರುತ್ತೆ ಮತ್ತು ಫಿಸಿಕಲ್ ಯಾವಾಗ, ಇದನ್ನು ಫಿಸಿಕಲನ್ನು ಯಾವಾಗ ಕರಿತಾನೆ ಮತ್ತು ಎಷ್ಟು ಅಂಕಗಳು ಬಂದರೆ ಮತ್ತು ಎಷ್ಟು ಅಂಕಗಳು ಬಂದರೆ ನಮ್ಮ ಜಾಬ್ ಆಗುತ್ತೆ ಅನ್ನೋದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಇದೆ ಸ್ನೇಹಿತರೆ. ನಿನ್ನೆ ನಡೆದ ಎಕ್ಸಾಮು ಅಷ್ಟು ಟಫು ಆಗಿರಲಿಲ್ಲ, ಅಷ್ಟು ಈಸಿನೂ ಆಗಿರಲಿಲ್ಲ. ಎಕ್ಸಾಮ್ ಬರದೇ ಇರೋರು ಏನೋ ಹೇಳ್ತಾರೆ ಸ್ನೇಹಿತರೆ, ಅದನ್ನು ನೀವು ತಲೆ ಕೆಡಿಸ್ಕೊಬೇಡಿ. ಯಾಕಪ್ಪ ಅಂದರೆ ಎಕ್ಸಾಮ್ ಬರೆದವ್ರಿಗೆ ಆ ಪ್ರಶ್ನೆ ಪತ್ರಿಕೆ ವ್ಯಾಲ್ಯೂ ಏನು ಅಂತೇಳಿ ಗೊತ್ತಾಗಿರುತ್ತೆ. ಆ ಪ್ರಶ್ನೆ ಪತ್ರಿಕೆ ಅಷ್ಟು ಟಫು ಇರಲಿಲ್ಲ, ಅಷ್ಟು ಈಸಿನೂ ಇರಲಿಲ್ಲ, ಒಂಥರ ಏನೋ ಡಿಫರೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆ ಇದೆ ಈ ಸಾರಿ. ಇದರ ಕಟ್ ಆಫನ್ನು ನೋಡೋಣ ಸ್ನೇಹಿತರೆ. ನಮ್ಮ ಚಾನಲಿಂದ ಈ ಪ್ರಶ್ನೆ ಪತ್ರಿಕೆಯಲ್ಲಿ ನಲವತ್ತೈದರಿಂದ ಐವತ್ತು ಪ್ರಶ್ನೆಗಳು ಬಂದವು ಸ್ನೇಹಿತರೆ. ಅವು ಯಾವ ವಿಡಿಯೋದಿಂದ ಯಾವ ಪ್ರಶ್ನೆ ಬಂದಿದೆ ಅಂತಕ್ಕಂತಹ ವಿಡಿಯೋ ನಾಳೆ ಅಪ್ಲೋಡ್ ಆಗುತ್ತೆ ಸ್ನೇಹಿತರೆ. ಆದ್ದರಿಂದ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಟ್ಕೊಳ್ಳಿ, ನಾಳೆ ನೋಟಿಫಿಕೇಶನ್ ಬರುತ್ತೆ. ಈಗ ಕಟ್ ಆಫನ್ನು ನೋಡೋಣ ಬನ್ನಿ. ಎಸ್ ಸ್ನೇಹಿತರೆ, ನಾವು ಮೊದಲನೇದಾಗಿ ಆಲ್ ಕ್ಯಾಟಗರಿಯ ಪುರುಷ ಅಭ್ಯರ್ಥಿಗಳ ಕಟ್ ಆಫನ್ನು ನೋಡ್ತಾ ಬರೋಣ. ಇದು ಪುರುಷ ಅಭ್ಯರ್ಥಿಗಳ ಕಟ್ ಆಫ್ ಆಗಿರ್ತದೆ. ನೋಡಿ, ನೀವು ಯಾವುದೇ ಅಭ್ಯರ್ಥಿ ಆಗಿದ್ದರೂ ಎಪ್ಪತ್ತೈದು ಪ್ಲಸ್ ಮಾಡಿದವರು ನಿಮ್ಮದು ಹಂಡ್ರೆಡ್ ಪರ್ಸೆಂಟ್ ಜಾಬ್ ಆಗ್ತಕ್ಕಂಥದ್ದು. ನೀವು ಯಾವುದೇ ವರಿ ಮಾಡ್ಕೊಳ್ತಕ್ಕಂಥ ಅವಶ್ಯಕತೆಯೇ ಇಲ್ಲ ಸ್ನೇಹಿತರೆ. ಎಪ್ಪತ್ತೈದು ಪ್ಲಸ್ ಆದವ್ರದ್ದು ಹಂಡ್ರೆಡ್ ಪರ್ಸೆಂಟ್ ಜಾಬ್ ಆಗ್ತಕ್ಕಂಥದ್ದು. ಈಗ ನೀವು ಜಿ ಎಮ್ದವರಾಗಿದ್ದರೆ ಎಪ್ಪತ್ತ ಎಂಟರಿಂದ ಎಂಬತ್ತು ಮಾಡಬೇಕಾಗುತ್ತೆ. ಇನ್ನು ಥರ್ಡ್ ಎದವರು ಎಪ್ಪತ್ತಾರರಿಂದ ಎಪ್ಪತ್ತೆಂಟು ಮಾಡಬೇಕಾಗುತ್ತೆ. ಇನ್ನು ನೆಕ್ಸ್ಟ್ ಥರ್ಡ್ ಬಿದವರು ಎಪ್ಪತ್ನಾಲ್ಕರಿಂದ ಎಪ್ಪತ್ತಾರು ಮಾಡಬೇಕಾಗುತ್ತೆ. ಟೂ ಎದವರು ಎಪ್ಪತ್ತೆರಡರಿಂದ ಎಪ್ಪತ್ನಾಲ್ಕು ಮಾಡಬೇಕಾಗುತ್ತೆ. ಇನ್ನು ಟೂ ಬಿದವರು ಎಪ್ಪತ್ತರಿಂದ ಎಪ್ಪತ್ತೆರಡು ಮಾಡಬೇಕಾಗುತ್ತೆ. ಕೆಟಗರಿ ಒನ್ ನೀವು ಅರವತ್ತೆಂಟರಿಂದ ಎಪ್ಪತ್ತು ಮಾಡಬೇಕಾಗುತ್ತೆ. ಎಸ್ ಸಿ ಎಸ್ ಟಿದವರು ನೀವು ಅರವತ್ತೈದರಿಂದ ಎಪ್ಪತ್ತು ಮಾಡಲೇಬೇಕು ಸ್ನೇಹಿತರೆ. ಇನ್ನು ನೆಕ್ಸ್ಟು ಎಕ್ಸ್ ಆರ್ಮಿಯವರು ಕೂಡ ಐವತ್ತೈದರಿಂದ ಅರವತ್ತು ಮಾಡಲೇಬೇಕು. ಈಗ ಇತ್ತೀಚೆಗೆ ಎಕ್ಸ್ ಆರ್ಮಿದವರ ಕಾಂಪಿಟೇಷನ್ ಕೂಡ ಹೆಚ್ಚಾಗ್ತಕ್ಕಂಥದ್ದನ್ನು ನೀವು ಗಮನಿಸಿದ್ದೀರ. ಆದ್ದರಿಂದ ಇಷ್ಟು ಮಾಡ್ತಕ್ಕಂಥ ಆ ವ್ಯವಸ್ಥೆ ಇರಲೇಬೇಕು. ಇಲ್ಲಿ ಒಟ್ಟಿನಲ್ಲಿ ನಿಮ್ಮದು ಎಪ್ಪತ್ತೈದು ಪ್ಲಸ್ ಆದರೆ ನೀವು ಯಾವುದೇ ಟೆನ್ಷನನ್ನು ತಗೋಬೇಡಿ. ಆ ಫಿಸಿಕಲ್ಗೆ ಒಂದು ಸಿದ್ಧತೆಯನ್ನು ನಡೆಸ್ಕೊಳ್ಳಿ. ಇದು ಆ ಒಂದು ಪುರುಷ ಅಭ್ಯರ್ಥಿಗಳ ಕಟ್ ಆಫ್ ಆಗಿರ್ತಕ್ಕಂಥದ್ದು. ಇನ್ನು ಮಹಿಳಾ ಅಭ್ಯರ್ಥಿಗಳದ ನೋಡೋಣ ಬನ್ನಿ. ಇಲ್ಲಿ ಮಹಿಳಾ ಅಭ್ಯರ್ಥಿಗಳಿಗೇನು ಭಾಳ ಡಿಫ್ರೆಂಟ್ ಇಲ್ಲ, ಒಂದು ಐದರಿಂದ ಆರು ಮಾರ್ಕ್ಸು ಮಾತ್ರ ಡಿಫ್ರೆಂಟ್ ಆಗ್ತಕ್ಕಂಥದ್ದು. ಇದು ಆಲ್ ಕ್ಯಾಟಗರಿಯ ವುಮೆನ್ ಕಟ್ ಆಫ್ ಆಗಿರ್ತದೆ. ನೋಡಿ, ಇವರು ಕೂಡ ನೀವು ಎಪ್ಪತ್ತು ಪ್ಲಸ್ ಮಾಡಿದ್ರೆ ನೀವು ಯಾವುದೇ ಟೆನ್ಷನ್ ತಗೋಬೇಕಾಗಿಲ್ಲ. ಎಪ್ಪತ್ತು ಮಾಡಿದ್ರೆ ನಿಮ್ಮದು ಕೂಡ ಹಂಡ್ರೆಡ್ ಪರ್ಸೆಂಟ್ ಜಾಬು ಹಾಗೆ ಆಗುತ್ತೆ. ಇಲ್ಲಿ ನೋಡಿ, ನೀವು ಜಿ ಎಮ್ದವರು ಎಪ್ಪತ್ತ ಎರಡರಿಂದ ಎಪ್ಪತ್ತೈದು ಮಾಡಬೇಕಾಗುತ್ತೆ. ಇನ್ನು ಥರ್ಡ್ ಎದವರು ಎಪ್ಪತ್ತರಿಂದ ನೀವು ಎಪ್ಪತ್ತೆರಡು ಮಾಡಬೇಕಾಗುತ್ತೆ. ಇನ್ನು ಥರ್ಡ್ ಬಿದವರು ಅರವತ್ತೆಂಟರಿಂದ ಎಪ್ಪತ್ತು ಮಾಡಬೇಕಾಗುತ್ತೆ. ಟೂ ಎದವರು ಅರವತ್ತೈದರಿಂದ ಅರವತ್ತೆಂಟು ಮಾಡಬೇಕಾಗುತ್ತೆ. ಟೂ ಬಿ ಅರವತ್ತೊಂದರಿಂದ ಅರವತ್ತ್ಮೂರು ಮಾಡಬೇಕಾಗುತ್ತೆ. ಇನ್ನು ಕ್ಯಾಟಗರಿ ಒನ್ ಅರವತ್ತರಿಂದ ಅರವತ್ತೆರಡು, ಎಸ್ ಸಿ ಎಸ್ ಟಿದವರು ನೀವು ಅರವತ್ತು ಪ್ಲಸ್ ಮಾಡಲೇಬೇಕು. ಅದೇ ರೀತಿ ಎಕ್ಸ್ ಆರ್ಮಿದವರು ಕೂಡ ಐವತ್ತರಿಂದ ಐವತ್ತೈದು ಮಾಡ್ತಕ್ಕಂಥ ವ್ಯವಸ್ಥೆ. ಇದು ಮಹಿಳಾ ಅಭ್ಯರ್ಥಿಗಳ ಒಂದು ಕಟ್ ಆಫ್ ಆಗಿರ್ತಕ್ಕಂಥದ್ದು.
ಇನ್ನು ಕೊನೆಯದಾಗಿ ಫಿಸಿಕಲ್ ಯಾವಾಗ? ನೋಡಿ ಸ್ನೇಹಿತರೆ, ಈ ಪೊಲೀಸ್ ವ್ಯವಸ್ಥೆಯಲ್ಲಿ ಆನ್ the speed ಕೆಲಸ ಆಗ್ತಕ್ಕಂಥದ್ದು, ಯಾವುದೇ ರೀತಿಯ ಡಿಲೇ ಆಗುವುದಿಲ್ಲ. ಇಲ್ಲಿ ನಾಲ್ಕು ಅಥವಾ ಐದು ದಿನದಲ್ಲಿ ಕೀ ಆನ್ಸರ್ ಬರುತ್ತೆ. ಇನ್ನು ನೆಕ್ಸ್ಟು ಮೂರು ಅಥವಾ ನಾಲ್ಕು ತಿಂಗಳಲ್ಲಿ ಆ ಇವರು ಫಿಸಿಕಲನ್ನು ಮುಗಿಸೇ ಬಿಡ್ತಾರೆ. ನಾಲ್ಕು ಅಥವಾ ಐದು ತಿಂಗಳಲ್ಲಿ ಎಲ್ಲವನ್ನ ಪ್ರೊಸೆಸಿಂಗ್ ಮುಗಿದು ನೀವು ಒಂದು ವರ್ಷದ ಒಳಗೆ ಈ ಪೊಲೀಸ್ ನಿಮ್ಮ ಖಾಕಿ ನಿಮ್ಮ ಮೈಲ್ ಮೇಲೆ ಬೀಳಬೇಕಪ್ಪ ಅಂದ್ರೆ ಒಂದು ವರ್ಷದ ಒಳಗೆ ನೀವು ಜಾಬ್ನಲ್ಲಿ ಇರ್ತೀರ. ಇದು ಆನ್ the speed ಆಗ್ತಕ್ಕಂಥ ಕೆಲಸ. ಒಂದು ವರ್ಷದೊಳಗೆ ನೀವು ಜಾಬ್ನಲ್ಲಿ ಇರ್ತೀರ. ಇಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾನೆ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಆ ಜೈ ಹಿಂದ್, ಜೈ ಕರ್ನಾಟಕ.